ಇದು ನಮಗೆ ದೇವರಂತ ಬೆಳೆನೇ ಅಂತ ಹೇಳ್ಬೋದು. ನಾವು ವರ್ಷದಲ್ಲಿ ಒಂದು ಸಲ ಹಾಗಲಕಾಯಿ ಬೆಳೆದೇ ಬೆಳಿತೀವಿ. ಯಾವತ್ತೂ ನಮಗಿದು ಲಾಸು ಅಂತ ಮಾಡಲಿಲ್ಲ. ಅವರೇಜು ಇಪ್ಪತ್ತು ರೂಪಾಯಿ ರೇಟ್ ಹೋಗ್ಬಿಟ್ರು ಐದರಿಂದ ಆರು ಲಕ್ಷ ಒಂದು ಎಕರೆಗೆ ಆಗುತ್ತೆ. ಹಿಂಗೆ ರೇಟ್ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಶಾಂಪಲ್ ಆದಾಗಿಂದನೂ ಒಳ್ಳೆ ಪ್ರೈಸ್ ಇದೆ, ನಲವತ್ತೈದರಿಂದ ಐವತ್ತು ಹಿಂಗೆ ನಡಿ ನಡ್ಕೊಂಬರ್ತಾ ಇದೆ. ಸೊ ಈ ವರ್ಷ ಸ್ವಲ್ಪ ಲಾಭ ಹೆಚ್ಚು ಹೆಚ್ಚಾಗಿ ನಿರೀಕ್ಷೆ ಮಾಡ್ಬೋದು. ಖರ್ಚು ಬಂದು ತುಂಬ ಕಮ್ಮಿನೇ ಅಂತ ಹೇಳ್ಬೋದು. ಶಾಂಪಲ್ ಆಗೋ ಸ್ಟೇಜ್ಗೆ ಒಂದು ಇಪ್ಪತ್ತು ಸಾವಿರ ಔಷಧಿ ತಗೊಂಡಿರುತ್ತೆ. ಮತ್ತು ಗೊಬ್ಬರ ಒಂದು ಐದು ಟ್ಯಾಕ್ಟ್ರಿ ಲೋಡ್ ಹಾಕಿರ್ತೀವಿ, ಅದೊಂದು ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳಿ, ಇಪ್ಪತ್ತು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಅಂತ ಇಟ್ಕೊಳ್ಳಿ. ನಮ್ಮದು ಓವರ್ ಆಲ್ ಶಾಂಪಲ್ ಆಗೋಷ್ಟೊತ್ತಿಗೆ ನಾವು ಐವತ್ತರಿಂದ ಐವತ್ತೈದು ಸಾವಿರ ಖರ್ಚು ಮಾಡಿರ್ತೀವಿ ಸರ್. ಸರ್, ಸೊಸಿ ನಾವು ನಾಟಿ ಮಾಡಿದ್ಮೇಲೆ ಆ್ಯಕ್ಚುಲಿ ಅರವತ್ತು ದಿನಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಕೆಳಗಡೆಯಿಂದನೇ ಆಲ್ಟ್ ಮಾಡಿಲ್ಲ, ಕೆಳಗಡೆಯಿಂದನೇ ಬಿಟ್ಬಿಟ್ಟಿದ್ದೀವಿ. ನಲವತ್ತೈದು ದಿನಕ್ಕೆ ಐನೂರು ಕೆ ಜಿ ನಂದು ಸ್ಟಾರ್ಟಿಂಗಲ್ಲಿ ಶಾಂಪಲ್ ಆಗಿದೆ. ಕಂಪ್ನಿ ಹಾಕೋದ್ರಿಂದ ನಾವು ನಿಂಜಾಘಾಟು, ಬಿಗ್ ಬಾಸ್ಕೆಟು, ಮೋರು ಅವ್ರು ತೊಗೊತಾ ಇದ್ದಾರೆ. ಡೈಲಿ ಇನ್ನು ಐನೂರು ಕೆ ಜಿ, ಒನ್ ಟನ್ನು ಹಿಂಗೆಲ್ಲ ಕೊಡ್ತಾ ಇದ್ದಾರೆ ಆರ್ಡ್ರು. ಮಾರ್ಕೆಟ್ಗಿಂತ ನಾವು ಕಂಪ್ನಿಗೆ ಹಾಕೋ ಉದ್ದೇಶ ಏನು ಅಂತಂತಂದರೆ ಅಲ್ಲಿ ಯಾವುದೇ ಥರ ಕಮಿಷನ್ ಇರಲ್ಲ. ಡೈರೆಕ್ಟ್ ನಾವು ಎಷ್ಟು ಹಾಕ್ತೀವೋ ಅಷ್ಟು ನಮಗೆ ಪ್ರೈಸ್ ಮಾಡಿಕೊಡ್ತಾರೆ. ಸರ್, ಸ್ಟಾರ್ಟಿಂಗ್ ಶಾಂಪಲ್ ಸ್ಟೇಜಲ್ಲಿ ಐನೂರು ಕೆ ಜಿ ಸಿಗುತ್ತೆ. ಆಮೇಲೆ ಹಂಗೆ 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 ಹೋಗ್ತಾ ಒಂದು ಟನ್ನು ನೂರು ಕೆ ಜಿವರೆಗೂ ನಮಗೆ ಸಿಕ್ಕಿದೆ. ಇನ್ಸೆಕ್ಟಿಸೈಡ್ ಆಗಲಿ ಕೆಮಿಕಲ್ ಆಗಲಿ ವಾರಕ್ಕೆ ಒಂದು ಸ್ಪ್ರೇ. ಇದೆ ರೋಗ ಬಂತು ಅಂತ ಅಂದ್ಬಿಟ್ಟು ಯಥೇಚ್ಛವಾಗಿ ದಿನ ಬಿಟ್ಟು ದಿನ ಹೊಡೆಯೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು.